ನಾವು ಕೌನ್ಸಿಲಿಂಗು, ಚೈಲ್ಡ್ ಕೌನ್ಸಿಲಿಂಗು, ಯಾರಿಗೆ ಕೌನ್ಸಿಲಿಂಗ್ ಬೇಕಾಗುತ್ತೆ ಅಂತ ಹೇಳೆಲ್ಲ ಮಾತಾಡಿದ್ವಿ. Sports psychology, mental skill training ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸ್ಪೋರ್ಟ್ಸಲ್ಲಿ ಇದ್ದರೆ ಏನಕ್ಕೆ ಸೈಕಾಲಜಿ ಬೇಕಾಗುತ್ತೆ ಅಥವಾ ಯಾಕೆ ಮೆಂಟಲ್ ಸ್ಕಿಲ್ ಟ್ರೈನಿಂಗ್ ಬೇಕಾಗುತ್ತೆ? ಸ್ಪೋರ್ಟ್ಸ್ ಅನ್ನೋದೇ ಒಂದು, ಇವಾಗ ಸ್ಪೋರ್ಟ್ಸಲ್ಲಿ ಆಟ ಆಡೋದಕ್ಕೆ ಹೋಗಿ ಬೆಳಗ್ಗೆ ಎರಡು ಅವರ್ ಟ್ರೈನಿಂಗು, ಈಗ ಕಾಂಪಿಟೇಟಿವ್ ಸ್ಪೋರ್ಟ್ಸ್ ಅಂತ ತಗೊಂಡ್ರೆ ಮಕ್ಕಳು ಬೆಳಗ್ಗೆ ಎರಡು ಅವರೋ ಒಂದೂವರೆ ಗಂಟೆ ಬೆಳಗ್ಗೆನೂ ಟ್ರೈನಿಂಗ್ ಮಾಡ್ತಾರೆ, ಸಾಯಂಕಾಲ ಎರಡು ಅವರ್ ಟ್ರೈನಿಂಗ್ ಮಾಡ್ತಾರೆ, ಫಿಸಿಕಲ್ ಫಿಟ್ನೆಸ್ ಬೇರೆ ಹೋಗ್ತಾರೆ ಆ್ಯಂಡ್ ಗುಡ್ ನ್ಯೂಟ್ರಿಷನ್ ಫಾಲೋ ಮಾಡ್ತಾರೆ. ಇದೆಲ್ಲ ಮಾಡೋರಿಗೆ ಯಾಕೆ ಹಾಗಾದರೆ ಮೆಂಟಲ್ ಸ್ಕಿಲ್ ಟ್ರೈನಿಂಗು ಅಥವಾ ಸೈಕಾಲಜಿ ಅಥವಾ ಸ್ಪೋರ್ಟ್ಸ್ ಕೌನ್ಸಿಲಿಂಗ್ ಬೇಕಾಗುತ್ತೆ? ಇವತ್ತು ಸ್ಪೋರ್ಟ್ಸಲ್ಲಿ ಸ್ಪೋರ್ಟ್ಸು ಹಾಗೆ ಅಕಾಡೆಮಿಕ್ ಇದು ಎರಡನ್ನೂ ಬ್ಯಾಲೆನ್ಸ್ ಮಾಡೋದು ಈಸಿ ಟಾಸ್ಕ್ ಅಲ್ಲ. ಹಿಂದೆ ಸ್ಯಾಟಿಸ್ಫ್ಯಾಕ್ಷನ್ ಹೇಗಿತ್ತು ಅಂದರೆ, ಫಸ್ಟ್ ಕ್ಲಾಸ್ ಬಂದರೆ ಏಯ್ಟಿ ಫೈವ್ ಪರ್ಸೆಂಟ್ ಬಂದರೆ, ಸೊ ಮೆಜಾರಿಟಿ ಇವಾಗ ಮೆಜಾರಿಟಿ ಜನಕ್ಕೆ ಅದರದ್ದು ಸ್ಯಾಟಿಸ್ಫ್ಯಾಕ್ಷನ್ ಇತ್ತು, oh I am happy, I am I got eighty five ninety percent ಅಂತ. ಆದರೆ ಇವತ್ತು ತೊಂಬತ್ತೊಂಬತ್ತು ಪರ್ಸೆಂಟ್ ಬಂದ್ರೂ ಅದು ಕಮ್ಮಿನೇ. ಸೊ ಇವತ್ತಿನ ಮಕ್ಕಳಿಗೆ ಸೆಲ್ಫ್ ಎಕ್ಸ್ಪೆಕ್ಟೇಷನ್, ನಾನು I want to be on the top. Let us say ಅವರು ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ, ಅಥವಾ ಸ್ವಿಮ್ಮಿಂಗ್ ಅನ್ನೋ ಸ್ಪೋರ್ಟ್ಸ್ ಇರಲಿ, ಗಾಲ್ಫ್ ಇರಲಿ, ಇಲ್ಲ ಟೆನ್ನಿಸ್ ಇರಲಿ, ಅಥವಾ ಬ್ಯಾಡ್ಮಿಂಟನ್ ಇರಲಿ, ಅಥವಾ ಹಲವಾರು ಸ್ಪೋರ್ಟ್ಸ್ಗಳಲ್ಲಿ ಇವತ್ತು ಆಪರ್ಚುನಿಟೀಸ್ ಇದೆ, ಎಲ್ಲರೂ ಪರ್ಸ್ಯೂ ಮಾಡ್ತಾ ಇದ್ದಾರೆ. ಎರಡರಲ್ಲೂ ಫಸ್ಟ್ ಇರಬೇಕು ಅನ್ನೋದು ಸೆಲ್ಫ್ ಎಕ್ಸ್ಪೆಕ್ಟೇಷನ್ ಶುರುವಾಗುತ್ತೆ. ಹಾಗಾದರೆ ಈ ಸೈಕಾಲಜಿ ಹೇಗೆ ಹೆಲ್ಪ್ ಆಗುತ್ತೆ, ಅವರಿಗೆ ಯಾವ ಥರ ಸಪೋರ್ಟ್ ಸಿಗಬಹುದು, ಹೇಗೆ ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಇವಾಗ ಫಸ್ಟು ನಮ್ಮಲ್ಲಿ ಕೌನ್ಸಿಲಿಂಗ್ ಅಂದರೆ ಅಥವಾ ಸೈಕಾಲಜಿ ಅಂತಂದರೆ ಒಂದು ಸ್ಟಿಗ್ಮಾ ಇದೆ. ಸೊ ಆ ಸ್ಟಿಗ್ಮಾನ ತೆಗೆದು ಹಾಕಿ ಅಂತ ನಾನು ರೆಕಮೆಂಡ್ ಮಾಡ್ತಾ ಒಂದಿಷ್ಟು ಸಂಚಿಕೆಯಲ್ಲಿ ಅದ್ರ ಬಗ್ಗೆ ಮಾತಾಡಿದ್ದೀನಿ. ಇವತ್ತು ನಿಮಗೆ ಆ ಕ್ಲಾರಿಟಿ ಕೂಡ ಬಂದಿದೆ ಅಂತ ಅನ್ಕೋತೀನಿ ಕೌನ್ಸಿಲಿಂಗ್ ಅಂದರೆ. ಇಲ್ಲಿ ಸ್ಪೋರ್ಟ್ಸ್ ಅನ್ನೋದು ಶುರು ಮಾಡಿದಾಗ ಎರಡು ವಿಚಾರಗಳ ಬಗ್ಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಡಬೇಕು. ಈಗ ಮೊದಲು ಮಕ್ಕಳನ್ನ ಸ್ಪೋರ್ಟ್ಸಿಗೆ ಹಾಕೋದು ಏನಾಗುತ್ತೆ ಅಂದರೆ, ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟಿ ಅಂತ ಶುರು ಮಾಡ್ಬೋದು, ಇಲ್ಲ ಆಫ್ಟರ್ ಸ್ಕೂಲ್ ಅವರ್ಸ್ ಎಂಗೇಜ್ ಆಗಲಿ ಅಂತಿರ್ಬೋದು. ಕೆಲವೊಂದಿಷ್ಟು ಜನಕ್ಕೆ ನೀವು ಕೇಳಿದ್ರೆ ಇಲ್ಲ ಏನೋ ಫಿಸಿಕಲ್ ಆರೋಗ್ಯದ ಸಮಸ್ಯೆ, it could be any bronchitis ಇದ್ದರೆ ಓಕೆ ಸ್ವಿಮ್ಮಿಂಗ್ ಹೋಗು ಅಂತಿರ್ಬೋದು. ಈ ಥರದ್ದಿದ್ದಾಗ ಡಾಕ್ಟರ್ಸ್ ಕೂಡ ರೆಕಮೆಂಡ್ ಮಾಡಿ ಸ್ಪೋರ್ಟ್ಸಿಗೆ ಏನಾದರೂ ಹಾಕಿ ಅಂತ ಹೇಳಿರ್ತಾರೆ. ಸೊ ಹಾಗೆ ಸ್ಪೋರ್ಟ್ಸ್ ಅನ್ನೋದು ಶುರುವಾಗುತ್ತೆ.
ಇಲ್ಲಿ first value education through sports ಅನ್ನೋದನ್ನು ಇಂಟ್ರಡ್ಯೂಸ್ ಮಾಡ್ಕೋಬೇಕಾಗತ್ತೆ. ಮಕ್ಕಳು ಸ್ಪೋರ್ಟ್ಸ್ ಆದಾಗ ಎರಡು ವಿಚಾರ ನಾನು ಹೇಳಿದಾಗೆ, ಒಂದು ಇಂಟ್ರೆಸ್ಟನ್ನು ಕಾಪಾಡ್ಕೊಳ್ಳೋದು, ಇನ್ನೊಂದು ಇಂಜುರಿಯಿಂದ ಕಾಪಾಡ್ಕೊಳ್ಳೋದು. ಇದು ಎರಡು ಬಹಳ ಪ್ರಾಮುಖ್ಯತೆ ಕೊಡಬೇಕಾಗತ್ತೆ. ಈಗ ಸ್ಪೋರ್ಟ್ಸಲ್ಲಿ ಇದ್ದಾಗ ತುಂಬ ಜನ ಕೇಳೋದೇನು ಅಂತಂದರೆ, ಈಗಷ್ಟೇ ಶುರು ಮಾಡಿರೋದು, ಈಗ ಯಾಕೆ ಕೌನ್ಸಿಲಿಂಗ್ ಬೇಕು ಅಂತ ಕೇಳ್ತಾರೆ. ನೋಡಿ, ಇವಾಗ ಒಂದಿಷ್ಟು ವ್ಯಾಲ್ಯೂಸು ಅಂದರೆ ಮಕ್ಕಳಿಗೆ ಸಿಟ್ಟು ಬರೋದು, ಈಗ ಸ್ಪೋರ್ಟ್ಸ್ ಅಂದರೆ ಸೋಲು ಗೆಲುವು ಸಹಜ. ಆಮೇಲೆ ಕಾಂಪಿಟೇಷನಿಗೆ ಹೋಗೋ ಮುಂಚೆ ಈಗ ನಮಗೂ ಆಗುತ್ತೆ, ಯಾವುದೋ ಒಂದು ಪ್ರೆಸೆಂಟೇಷನ್ ಇದೆ ಅಥವಾ ಎಲ್ಲೋ ಒಂದು ಕಡೆ ಪಬ್ಲಿಕ್ ಸ್ಪೀಕಿಂಗ್ ಹೋಗಬೇಕು, ಈ ಥರ ವಿಚಾರದಲ್ಲಿ ಆಂಗ್ಸೈಟಿ, ಆತಂಕ ಅಂತ ಹೇಳ್ತೀವಿ, ಬಟರ್ಫ್ಲೈ ಇನ್ ಸ್ಟಮಕ್ ಒಂಥರ ಫೀಲ್ ಆಗೋದು ಸಹಜ. ಇದು ಮಕ್ಕಳಲ್ಲಿ ಆಗತ್ತೆ. ಅಲ್ಲಿ ಅವರಿಗೆ ನಾವು ಆ ಪ್ರಿಪ್ರೇಷನನ್ನು ಬೇಸಿಂದನೇ ಮಾಡಿದಾಗ ಏನಾಗುತ್ತೆ ಅಂದರೆ, ಅವರಿಗೆ ಸಿಕ್ಕಿರುವಂಥ ಆಪರ್ಚುನಿಟಿ, ಇವತ್ತು ಎಷ್ಟು ಜನ ಮಕ್ಕಳಿಗೆ ಸ್ಪೋರ್ಟ್ಸಲ್ಲಿ ಹೋಗಿ ಟ್ರೈನಿಂಗ್ ತಗೊಳ್ಳೋ ಅಂಥ ಆಪರ್ಚುನಿಟಿ ಸಿಗುತ್ತೆ, ಅದ್ರ ಬಗ್ಗೆ ಅವರಿಗೆ ಟ್ರೈನ್ ಮಾಡಿ ಆ ಆಪರ್ಚುನಿಟಿ ಬಗ್ಗೆ ತಿಳಿಸಿ ಹೇಳಿ, ಆಮೇಲೆ ಒಂದು ಹಂತ ಆ ಬೇಸಿಕ್ನ ಮುಗಿಸಿ ಇಂಟರ್ಮೀಡಿಯೇಟ್ ಲೆವೆಲಿಗೆ ಬರ್ತಾರೆ. ಆ ಇಂಟರ್ಮೀಡಿಯೇಟ್ ಲೆವೆಲಿಗೆ ಬಂದಾಗ ಅಲ್ಲಿ ದಿನಕ್ಕೆ ಮೂರು ಅವರ್ ಟ್ರೈನಿಂಗ್ ಆಗುತ್ತೆ, ಒಳ್ಳೆ ನ್ಯೂಟ್ರಿಷನ್ ಅಂತ ನೋಡ್ತಾರೆ, ನ್ಯೂಟ್ರಿಷನ್ ಫುಡ್ ಸಿಗುತ್ತೆ, ಆಯಿತಾ. ಆಮೇಲೆ ಒಳ್ಳೆ ರ್ಯಾಕೆಟ್ ಇರ್ಬೋದು. ಇವಾಗ ರ್ಯಾಕೆಟ್ ಅಂದರೆ ಮೇ ಬಿ ಬ್ಯಾಡ್ಮಿಂಟನ್ ಆಡ್ತಾ ಇದ್ರೆ ಒಳ್ಳೆ ರ್ಯಾಕೆಟು, ಇದಕ್ಕೆ ಇಷ್ಟು ಎಕ್ಸ್ಪೆನ್ಸಿವ್ ರ್ಯಾಕೆಟ್ ಅಂತಲೂ ತರ್ತಾರೆ. One on one may be ನಮಗೆ ಆ ಟ್ರೈನರ್ಸನ್ನು ರಿಕ್ವೆಸ್ಟ್ ಮಾಡಿಕೊಂಡು ನನ್ನ ಮಗನಿಗೋ ಮಗಳಿಗೋ ಒನ್ ಆನ್ ಒನ್ ಕೊಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಟ್ರೈನಿಂಗು ಇದೆಲ್ಲ ಮಾಡಿ ಬಹಳಷ್ಟು ಕನ್ಸರ್ನ್ಸ್ಗಳು ಬರುತ್ತೆ. ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ಆದರೆ ಟ್ರೈನಿಂಗಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ, ಆದರೆ ಕಾಂಪಿಟೇಷನಿಗೆ ಹೋದಾಗ ಆ ಪರ್ಫಾರ್ಮೆನ್ಸೇ ಇಲ್ಲ. ಕೋಚು ಬಂದು ಹೇಳ್ತಾರೆ, ಬಹಳಷ್ಟು ಸಲ ನಮ್ಮ ಹತ್ರ ಬಂದು ಹೇಳೋದೇನು ಅಂದರೆ, ಎಕ್ಸಲೆಂಟ್ ಸರ್, ಸೂಪರಾಗಿ ಟ್ರೈನಿಂಗ್ ಟೈಮಲ್ಲಿ ಸೂಪರಾಗಿ ಆಟ ಆಡ್ತಾರೆ, ಆದರೆ ಕಾಂಪಿಟೇಷನಿಗೆ ಹೋದಾಗ ಏನು ನಮಗೆ ಆ ಎಫರ್ಟ್ಸ್ ನಾವು ನೋಡ್ತಾನೂ ಇಲ್ಲ, ಎಫರ್ಟ್ಸ್ ಎಲ್ಲ ಗಿವಿಂಗ್ ಅಪ್ ಆಗ್ತಾ ಇದೆ. ಸೊ ಹಾಗಾದರೆ ಮಕ್ಕಳಿಗೆ ಏನಾಗುತ್ತೆ ಇಲ್ಲಿ? ಇಲ್ಲಿ ಕೋಚ್ ಕಡೆಯಿಂದ ಅವರು ಎಫರ್ಟ್ಸ್ ಹಾಕ್ತಾ ಇರ್ತಾರೆ. ಮೇ ಬಿ ಅವರು ಟ್ರೈನ್ ಮಾಡ್ಬೇಕಾದ್ರೆ ಈ ಸಲ ನೀನು ಕಾಂಪಿಟೇಷನ್ಗೆ ಹೋದಾಗ ವಿನ್ ಆಗಬೇಕು, ಈ ಕಾಂಪಿಟೇಷನ್ ಇಷ್ಟು ಇಂಪಾರ್ಟೆಂಟು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳಿರ್ತಾರೆ. ಇಲ್ಲಿ ಪೇರೆಂಟಿಂಗ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅಪ್ಪ ಅಮ್ಮ ಆದವರು ಅವ್ರ ಹತ್ರ ಎಕ್ಸ್ಪ್ಲೇನ್ ಮಾಡ್ಬೇಕಾರೆ ಅಥವಾ ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಹೇಳಬೇಕಾದ್ರೆ ಗಿವ್ your best. ನೀನು ಈ ಥರ ಟ್ರೈನಿಂಗ್ ಮಾಡಿದ್ಯಾ, ಸೊ ನೀನು ಅಲ್ಲಿ ಹೋದಾಗ ಪರ್ಫಾರ್ಮ್ ಮಾಡೋದಕ್ಕೆ ನಿನಗೆ ನಿನ್ ನಿಂದು the best, ನಿಂದು ಇಷ್ಟು ಟ್ರೈನಿಂಗ್, ಇಷ್ಟು ದಿನ ಟ್ರೈನಿಂಗ್ ಮಾಡಿದ್ಯಾ, ಫಿಟ್ನೆಸ್ ಮಾಡಿದ್ಯಾ, ಎಸ್ ಎನ್ ಸಿ ಮಾಡಿದ್ಯಾ, ಇದೆಲ್ಲ ಮಾಡಿದ್ಯಾ, ಸೊ ಇಲ್ಲಿ ಗಿವ್ your best ಅಂತ ಹೇಳಬೇಕು. ಆದರೆ ಬಹಳಷ್ಟು ಕಡೆ ಏನಾಗುತ್ತೆ ಅಂತಂದರೆ ಅವರು ಮೆಟೀರಿಯಲಿಸ್ಟಿಕಲಿ ಮಾತಾಡ್ತಾರೆ. ಸೊ ನಾನು ಇಲ್ಲಿ ಇಷ್ಟು ಇನ್ವೆಸ್ಟ್ ಮಾಡಿದ್ದೀನಿ, ನೀನು ಇವತ್ತು ನನ್ನ ಕಾಂಪಿಟೇಷನಲ್ಲಿ ಮೆಡಲ್ ಬೇಕೇ ಬೇಕು, ಇಲ್ಲ ಟ್ರೋಫಿ ಬೇಕೇ ಬೇಕು, ಸೊ ಈ ಕಾಂಪಿಟೇಷನಲ್ಲಾರು ಮಾಡು. ಸೊ ಈ ಥರದ್ದು ಪ್ರೆಷರ್ ಬಿಲ್ಡ್ ಆಗುತ್ತೆ. ಹಾಗೆ ಅವರಿಗೆ ಅಕಾಡೆಮಿಕಲಿ ಇವಾಗ ಈ ಸ್ಪೋರ್ಟ್ಸಿಗೂ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಟ್ರೈನಿಂಗ್ ಮಾಡ್ತಾ ಇರ್ತಾರೋ ಹಾಗೆ ಅಕಾಡೆಮಿಕಲೂ ಅವರು ಓದ್ತಾ ಇರ್ತಾರೆ. ಈ ಬ್ಯಾಲೆನ್ಸ್ ಮಾಡೋದು ಹೇಗೆ ಅನ್ನೋದಕ್ಕೆ ಕೌನ್ಸಿಲಿಂಗ್ ಹೆಲ್ಪ್ ಆಗುತ್ತೆ. ಸೊ ಆ ಪ್ರೆಷರ್ನ ಮ್ಯಾನೇಜ್ ಮಾಡೋದು ಹೇಗೆ, ಸೊ ಮೇ ಬಿ ಈ ಇಷ್ಟು ಅವರ್ ಟ್ರೈನಿಂಗ್ ಮಾಡಿ ಆಮೇಲೆ ಓದೋದ್ರ ಬಗ್ಗೆನೂ ಕಾನ್ಸಂಟ್ರೇಟ್ ಮಾಡೋದು ಹೇಗೆ, ಆಮೇಲೆ ಅವರಿಗೆ ಆದಷ್ಟು ಒಂದಿಷ್ಟು ಇಮೋಷ್ನಲ್ ಇಂಬ್ಯಾಲೆನ್ಸ್ ಕೂಡ ಆಗುತ್ತೆ, ಅದನ್ನು ಹೆಲ್ಪ್ ಮಾಡ್ತಾರೆ. ಸೊ ಇಲ್ಲಿ ಇದಕ್ಕೊಂದು ಪ್ರಾಸೆಸ್ ಇದೆ. ಫಸ್ಟು ನಾನು ಹೇಳಿದಾಗೆ ವ್ಯಾಲ್ಯೂ ಎಜುಕೇಷನ್ಸು, ಸ್ಪೋರ್ಟ್ಸು, ಆಮೇಲೆ ಇಮೋಷ್ನಲ್ ಏನೋ ಇಂಬ್ಯಾಲೆನ್ಸ್ ಇದೆ ಅದನ್ನು ಫಿಕ್ಸ್ ಮಾಡಿಕೊಂಡು ಅವರಿಗೆ ಆದಂತಹ ಒಂದು ಇಕೋಸಿಸ್ಟಮ್ನ ಬಿಲ್ಡ್ ಮಾಡಿ, ಆಮೇಲೆ ನೆಕ್ಸ್ಟಲ್ಲಿ ಪಿ ಇ ಪಿ ಅಂತ ಹೇಳ್ತೀವಿ, ಪರ್ಫಾರ್ಮೆನ್ಸ್ ಎಲಿವೇಶನ್ ಪ್ರೋಗ್ರಾಮ್ ಅಂತ. ಅಲ್ಲಿ ನಾವು ವಿನ್ನಿಂಗ್ ಸ್ಟೇಜ್ ಅಂದರೆ ನೆಕ್ಸ್ಟು ನನ್ನ ಪರ್ಫಾರ್ಮೆನ್ಸ್ನ ಎನ್ಹ್ಯಾನ್ಸ್ ಮಾಡೋದಕ್ಕೆ ಇದು ಅಡಿಪಾಯನ ಹಾಕಿ ಅವರಿಗೆ ಸಪೋರ್ಟ್ ಮಾಡಲಾಗುತ್ತೆ. ಸೊ ಇಲ್ಲಿ ನಿಮಗೆ ಇವಾಗ ಸ್ಪೋರ್ಟ್ಸ್ಗೆ ಯಾಕೆ ಕೌನ್ಸಿಲಿಂಗ್ ಬೇಕು, ಸೊ ಏನೇನು ಚಾಲೆಂಜಸ್ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡಿದ್ದೀನಿ. ನನ್ನ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿ ಬೇರೆ ಬೇರೆ ಕೌನ್ಸಿಲಿಂಗ್ ಬಗ್ಗೆ, ಮಾನಸಿಕ ಆರೋಗ್ಯದ ಬಗ್ಗೆ ನಾವು ತಿಳಿದುಕೊಳ್ಳೋಣ.